ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಜಯಭೀಮ್ ಸಂಘಟನೆಯ ಮಾನವ ಹಕ್ಕುಗಳ ಆಯೋಗ ಹಾಗೂ ರೈತ ಮುಖಂಡರು, ತಾಲೂಕಿನ ಎಲ್ಲ ಸಂಘಟನೆಗಳು ಕೂಡಿ ರೈಲು ಸಂಪರ್ಕ ಕಲ್ಪಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ಆಫೀಸ್ ಕೆಲಸ ವಿಳಂಬ ಧೋರಣೆಯ ಅನುಸರಿಸಲು ಕಾರಣ ಹೇಳದೆ ರೈತರು ಕೆಲಸ ಕಾರ್ಯಗಳು ಬಿಟ್ಟು ಅಲೆದಾಡುವುದು, ಸಮಯಕ್ಕೆ ಸರಿಯಾಗಿ ಅಧಿಕಾರಿಗಳು ರೈತರಿಗೆ ಸ್ಪಂದಿಸುತ್ತಿರುವುದಿಲ್ಲ. ಉಡಾಫೆ ಉತ್ತರಗಳನ್ನು ಹೇಳುತ್ತಾ ಕೆಲಸಗಳನ್ನು ವಿಳಂಬ ಮಾಡುತ್ತಿರುವುದು ಖಂಡಿಸಿ ರಾಮದುರ್ಗ ತಾಲೂಕಿನ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಮುಂದಿನ ದಿನಮಾನದಾಗ ನ್ಯ- ಆ, ಪರಿಣಾಮನ ನೀವು ಎದುರಿಸ್ಬೇಕಾಗ್ತದ. ಯಾಕಂತಂದ್ರ ನಾ ಸುಮಾರು ನಮ್ಮ ಹಿರಿಯರು ಹೇಳಿದಾರ, ನಮ್ಗ ಗಮನಕ್ಕೂ ಬಂದಿದಾವ, ಕೆಲಸನ ಆಗ್ತಾ ಇಲ್ಲ, ಯಾವ ನೆನಗುದಿಗೆ ಬಿದ್ದಿದಾವ. ದಯಮಾಡಿ ಸಂಬಂಧಪಟ್ಟವ್ರ ಜೊತೆ ನೀವೆಲ್ಲರೂ ಮಾತಾಡ್ಕೊಂಡ ನಮ್ಮ ಶಾಸಕರನ್ನ ಕರೆದ ನೀವು ಕೆ ಡಿ ಪಿ ಮೀಟಿಂಗ್ನೊಳಗೆ ಏನೇನ ಸಂಬಂಧಪಟ್ಟವ್ರೆಲ್ಲನೂ ಸಂಬಂಧ ತಾಲೂಕಿಗೆ ಸಂಬಂಧಿಸಿದಂತ ವಿಷಯಗಳನ್ನು ಚರ್ಚಿಸಿ ಒಳ್ಳೆ ನಿರ್ಧಾರ ಮಾಡ್ಕೊಂಡ ತಾಲೂಕಿನ ಎಲ್ಲಾ ಸಾರ್ವಜನಿಕ ಹಿತಾಸಕ್ತಿಯಿಂದ ಎಲ್ಲಾ ಸಮುದಾಯಗಳನ್ನು ಒಳಗೊಂಡ ಕೆಲಸ ಮಾಡ್ತೀರಿ ಅಂತ ಹೇಳಿ ನಮ್ಗೆ ಆಶಾಭಾವನೆ ಐತಿ. ಅದನ್ನ ಮಾಡಿ ನಮ್ಮ ತಾಲೂಕಿನ ಅಭಿವೃದ್ಧಿ ಪಥದತ್ತ ಒಯ್ಬೇಕಂತ ಹೇಳಿ ನಾ ಈ ಸಭೆಯ ಮೂಲಕ ಒತ್ತಾಯನ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
Kranti Samachar, Belagavi.